ಮೊದಲಿಗೆ ಟಿ ಎನ್ ಹರೀಶ್ ಕುಮಾರ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತನು ಇದೇ ರೀತಿ ನೂರು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುವಂತಹ ಆಯಸ್ಸು, ಅಭಿವೃದ್ಧಿ, ದೀರ್ಘಾಯಸ್ಸು ಹಾಗೆ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಕೇಳಿಕೊಳ್ಳುತ್ತೇನೆ. ಕ್ಷಿಪ್ರಕ್ರಾಂತಿ ಮಿಡಿಯಾ ಎಂಟರ್ಟೈನ್ಮೆಂಟ್ ಚಾನಲ್ನಿಂದ ಆರ್ ಬಲರಾಮ್. ಇದೀಗ ಹರೀಶ್ ಕುಮಾರ್ ಅವರು ದಿಢೀರಂತ ಮೇಲೆ ಬಂದಂಥವರಲ್ಲ, ಒಬ್ಬ ಸಾಮಾನ್ಯ ಜೆ ಡಿ ಎಸ್ ಕಾರ್ಯಕರ್ತರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ದು, ಇದರೊಟ್ಟಿಗೆ ಸಂಘಟನೆಯ ಮುಖೇನ ಕೂಡ ಪ್ರಮುಖ ಪಾತ್ರ ವಹಿಸುತ್ತಾ ಬಂದಿದ್ದು, ಇದನ್ನು ಮನಗಂಡ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂತಹ ಶ್ರೀಯುತ ಎಚ್ ಡಿ ದೇವೇಗೌಡರವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಹರೀಶ್ ಅವರಿಗೆ ಒಂದು ಗುರುತರ ಜವಾಬ್ದಾರಿಯನ್ನು ನೀಡಿದರು. ಈ ಜವಾಬ್ದಾರಿ ಏನಪ್ಪ ಅಂತಂದರೆ, ಸಂಘಟನೆಗೆ ಅತಿ ಮುಖ್ಯವಾಗಿ ಪ್ರಾಮುಖ್ಯತೆ ನೀಡಿದ ಶ್ರೀಯುತ ಹರೀಶ್ ಕುಮಾರ್ ಅವರಿಗೆ ಯುವ ಜನತಾದಳದ ಬೆಂಗಳೂರು ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಹಾಗೆ ಇವರು ಇಲ್ಲಿ ಮತ್ತಷ್ಟು ಪ್ರಜ್ವಲಿಸ್ತಾ ಬಂದರು, ತಮ್ಮ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸ್ತಾ ಬಂದರು. ಹಾಗೆ ಅನುಯಾಯಿಗಳನ್ನು, ಜೆ ಡಿ ಎಸ್ ಕಾರ್ಯಕರ್ತರನ್ನು ಬೆಳೆಸುತ್ತಾ ಹುರಿದುಂಬಿಸ್ತಾ ಬಂದರು. ಮತ್ತಷ್ಟು ಬಲಿಷ್ಠ ಮಟ್ಟದಲ್ಲಿ ತಮ್ಮ ಕಾರ್ಯಯೋಜನೆಗಳನ್ನ ಕ್ರಿಯಾಶೀಲವಾಗಿ ನಡೆಸ್ಕೊಳ್ತಾ ಬಂದರು. ಇದನ್ನು ಮನಗಂಡಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಕ್ರಮೇಣ ಬೆಂಗಳೂರು ನಗರ ಯುವ ಜನತಾದಳ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಇದಾದ ನಂತರ ಇವರ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ನಡ್ಕೊಂಡಂಥ ಸಂದರ್ಭದಲ್ಲಿ ಇವರ ಕಾರ್ಯವೈಖರಿಯನ್ನು ಗಮನಿಸ್ತಲೇ ಬಂದಂತಹ ಪಕ್ಷ ಇವರನ್ನು ರಾಜ್ಯ ಯುವ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತು. ಹೀಗೆ ತಮ್ಮ ಕಾರ್ಯಚಟುವಟಿಕೆಯ ವಿಸ್ತಾರತೆಯನ್ನು ಬೆಳೆಸ್ತಾ ಹಾಗೆ ರಾಜ್ಯವ್ಯಾಪಿ ಜೆ ಡಿ ಎಸ್ ಕಾರ್ಯಕ್ಷಮತೆಯನ್ನು ಜನಗಳಿಗೆ ಮನವರಿಕೆ ಮಾಡುವಂಥ ನಿಟ್ಟಿನಲ್ಲಿ ಯಾವುದೇ ಚುನಾವಣೆ ಸಂದರ್ಭದಲ್ಲಿ ಎಲ್ಲೂ ಜೆ ಡಿ ಎಸ್ ಪಕ್ಷವನ್ನು ಜನಾಭಿಪ್ರಾಯ ಹಾಗೆ ಜನಮತದ ಮೂಲಕ ಗೆಲ್ಲಿಸುವ ಮೂಲಕ ಪಕ್ಷದ ಬಲಿಷ್ಠತೆಗೆ ಬಲಾಢ್ಯತೆಗೆ ಪೂರಕ ಕಾರ್ಯ ಒದಗಿಸುವ ನಿಟ್ಟಿನಲ್ಲಿ ಆಯಾ ಸ್ಥಳೀಯ ಪ್ರದೇಶದ ಸ್ಥಳೀಯ ನಾಯಕತ್ವಗಳನ್ನು ಜೊತೆಗಿಟ್ಕೊಂಡು ಜೆ ಡಿ ಎಸ್ ಪಕ್ಷದ ಸಂಘಟನೆಯತ್ತ ತಮ್ಮ ಮುಖ್ಯ ಧೋರಣೆ ಹಾಗೂ ಧೀಮಂತಿಕೆ ತೋರಿಸಿದ್ದ ಒಂದು ಕಾರ್ಯವೈಖರಿ ಪಕ್ಷಕ್ಕೆ ಹಿಡಿದ ಕನ್ನಡಿಯಾಗಿದ್ದು, ಇವರು ಮಾಜಿ ಬಿ ಬಿ ಎಂ ಪಿ ಸದಸ್ಯರು ಆಗಿದ್ದು, ಅಂದರೆ ಇವ್ರ ತಾಯಿಯವರು ಆಗಿದ್ದರು. ಆ ಮಟ್ಟದಲ್ಲಿ ಅವರು ಥಣಿಸಂದ್ರ ವಾರ್ಡನ್ನು ಸಂಪೂರ್ಣ ಆ ಚಿತ್ರಣವನ್ನೇ ಬದಲಾಯಿಸಿದಂಥ ಸಂದರ್ಭ ಅದು. ಥಣಿಸಂದ್ರ ಅಭಿವೃದ್ಧಿ ಕಂಡಿದ್ದು ಹರೀಶ್ ಅವರ ತಾಯಿ ಬಿ ಬಿ ಎಂ ಪಿ ಸದಸ್ಯರಾದಂಥ ಸಂದರ್ಭದಲ್ಲಿ ಆ ಸಂಪೂರ್ಣ ರಸ್ತೆ ಆಗಿರಲಿ, ಹಾಗೆ ಅಲ್ಲಿನ ಒಂದು ನಕ್ಷೆ ಆಗಿರಲಿ, ಎಲ್ಲ ಭಾಳ ಒಂದು ಒಳ್ಳೆಯ ಮಟ್ಟದಲ್ಲಿ ಬೆಳವಣಿಗೆ ಆಯಿತು. ಅಪಾರ್ಟ್ಮೆಂಟ್ಗಳು ಬಂದವು, ಅಲ್ಲಿ ವಿಲ್ಲಾಗಳು ಬಂದವು, ಹಾಗೆ ಮಾರ್ಟ್ಗಳು ಬಂದವು. ಈ ರೀತಿ ಅನೇಕ ರೀತಿಯಲ್ಲಿ ಬೆಳವಣಿಗೆ ಆಯಿತು. ಥಣಿಸಂದ್ರ ಮತ್ತೊಂದು ವಾಣಿಜ್ಯ ನಗರ ಆಗುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿ, ಶಕ್ತಿ ಹರೀಶ್ ಅವರಿಗೆ ಸಲ್ಲತ್ತೆ ಅಂತೇಳಿದ್ರೆ ತಪ್ಪಾಗಲಾರ್ದು. ಇದೇ ರೀತಿ ಕೇವಲ ಥಣಿಸಂದ್ರ ಮಾತ್ರ ಅಲ್ಲ, ಇವರು ಎಲ್ಲ ರೀತಿಯಲ್ಲಿಯೂ ಎಲ್ಲ ನಾಯಕರೊಡಗೂಡಿ ಜೆ ಡಿ ಎಸ್ ಪಕ್ಷ ಬಲಿಷ್ಠತೆಗೆ ಒತ್ತು ಕೊಟ್ಟು ಇದೀಗ ನಿಖಿಲ್ ಕುಮಾರಸ್ವಾಮಿಯವರು ಯುವ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಗೂಡಿ ಕೂಡ ಅನೇಕ ಕಾರ್ಯಕ್ರಮಗಳನ್ನ ನಿಖಿಲ್ ಕುಮಾರಸ್ವಾಮಿಯವರು ಏನು ಹಮ್ಮಿಕೊಳ್ತಾರೆ ಕಾರ್ಯಕ್ರಮಗಳನ್ನ, ಆ ಎಲ್ಲ ಕಾರ್ಯಕ್ರಮದಲ್ಲೂ ರೂವಾರಿಯಾಗಿ ಇದ್ದಾರೆ. ಇವರು ಇದೀಗ ಜೆ ಡಿ ಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾಯಿದ್ದು, ಇವರ ನೇತೃತ್ವದಲ್ಲಿ ಮುಂಬರುವ ಬಿ ಬಿ ಎಂ ಪಿ ಚುನಾವಣೆ ಅಖಾಡ ಹಾಗೆ ಮುಂದಿನ ಎಲ್ಲ ಚುನಾವಣೆಗಳ ಅಖಾಡಗಳಲ್ಲಿ ಶ್ರೀಯುತ ಟಿ ಎನ್ ಹರೀಶ್ ಕುಮಾರ್ ಅವರ ಪಾತ್ರ ಮಹತ್ವದ್ದಾಗಿದೆ. ಈ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿಭಾಯಿಸುವಂಥ ಹೊಣೆ ಕೂಡ ಇವರ ಮೇಲಿದೆ. ಹೀಗೆ ಭಗವಂತ ಮತ್ತಷ್ಟು ಜವಾಬ್ದಾರಿ ಸ್ಥಾನಮಾನಗಳನ್ನು ಕೊಟ್ಟು ರಾಜಕೀಯದಲ್ಲಿ ವಿಜೃಂಭಿಸಲಿ, ಹಾಗೆ ಜೆ ಡಿ ಎಸ್ ಪಕ್ಷವನ್ನು ಮತ್ತಷ್ಟು ಮೇರು ಶಿಖರಕ್ಕೆ ಕೊಂಡೊಯ್ಯಲಿ ಅಂತ ಹೇಳ್ತಾ ಟಿ ಎನ್ ಹರೀಶ್ ಕುಮಾರ್ ಅವರ ಈ ಹುಟ್ಟುಹಬ್ಬ ನಿರಂತರ ಇದೇ ರೀತಿ ಸದಾ ನಗ್ನಗ್ತಾ ಇರಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ.